ಆತ್ಮೀಯರೇ, ಪಶ್ಚಿಮ ಘಟ್ಟ ಸಂರಕ್ಷಣೆ ವರದಿಯ ಸಂಚಿಕೆ ಎರಡಿದು. ಕಸ್ತೂರಿ ರಂಗನ್ ಸಮಿತಿ ಅಂಥೇಳಿ ಹಿಂದಿನ ಕ್ಲಾಸಲ್ಲಿ ಮಾಧವ ಗಾಡ್ಗಿಲ್ ಸಮಿತಿಯ ಬಗ್ಗೆ ವಿಸ್ತಾರ ಮಾಹಿತಿ ನೀಡಿದ್ದೆ. ಈಗ ಈ ಸಮಿತಿ ಬಗ್ಗೆ ನೋಡ್ಕೊಂಡು ಬರುವ. ಕಸ್ತೂರಿ ರಂಗನ್ ಸಮಿತಿ ಅಧ್ಯಕ್ಷತೆಯನ್ನು ಖ್ಯಾತ ಬಾಹ್ಯಾಕಾಶ ವಿಜ್ಞಾನಿ ಮತ್ತು ಇಸ್ರೋ ಮಾಜಿ ಅಧ್ಯಕ್ಷ ಡಾಕ್ಟರ್ ಕಸ್ತೂರಿ ರಂಗನ್ ವಹಿಸಿದ್ದರು. ಉದ್ದೇಶ: ಗಾಡ್ಗಿಲ್ ವರದಿಗೆ ಪಶ್ಚಿಮ ಘಟ್ಟಗಳ ಆರು ರಾಜ್ಯಗಳ ವಿರೋಧ ವ್ಯಕ್ತಪಡಿಸಿದ ಹಿನ್ನೆಲೆಯಲ್ಲಿ ಪರಿಸರ ಸಂರಕ್ಷಣೆ ಮತ್ತು ಸುಸ್ಥಿರ ಅಭಿವೃದ್ಧಿ ಎರಡರ ಅಗತ್ಯಗಳನ್ನು ಗಣನೆಗೆ ತೆಗೆದುಕೊಂಡು ಸಮತೋಲನದಿಂದ ಕೂಡಿದ ಪರಿಹಾರವನ್ನು ನೀಡಲು ಈ ಸಮಿತಿ ಎರಡು ಸಾವಿರದ ಹನ್ನೆರಡರಲ್ಲಿ ಕೇಂದ್ರ ಸರ್ಕಾರವು ನೇಮಿಸಿತು. ಈ ಸಮಿತಿಗೆ High Level Working Group on the Western Ghats H L W G ಎಂದು ನಾಮಕರಣ ಮಾಡಲಾಯಿತು. ಈ ಸಮಿತಿಯು ಹದಿಮೂರು ಏಪ್ರಿಲ್ ಹದಿನೈದರಂದು ತನ್ನ ವರದಿಯನ್ನು ಸರ್ಕಾರಕ್ಕೆ ಸಲ್ಲಿಸಿತು. ಇದರ ಶಿಫಾರಸುಗಳು ನೋಡ್ಕೊಂಬರೋದಾದರೆ, ಕಸ್ತೂರಿ ರಂಗನ್ ಸಮಿತಿ ಶಿಫಾರಸುಗಳು ನೋಡ್ಕೊಂಬರೋದಾದರೆ, ಶೇಕಡ ಮೂವತ್ತೇಳರಷ್ಟು ಪ್ರದೇಶಗಳನ್ನು ಪರಿಸರ ಸೂಕ್ಷ್ಮ ಪ್ರದೇಶಗಳೆಂದು, ಎಕೋ ಸೆನ್ಸಿಟಿವ್ ಏರಿಯಾಗಳೆಂದು ಘೋಷಿಸಲು ಸರ್ಕಾರಕ್ಕೆ ಶಿಫಾರಸು ಮಾಡಿತು. ಆದರೆ ಗಾಡ್ಗಿಲ್ ವರದಿ ಶಿಫಾರಸು ಮಾಡಿರುವ ಶೇಕಡ ಅರವತ್ನಾಲ್ಕರಗಿಂತ ಕಡಿಮೆ ಇದಾಗಿತ್ತು. ಪಶ್ಚಿಮ ಘಟ್ಟಗಳ ಸಂರಕ್ಷಣೆಗಾಗಿ ಇ ಎಸ್ ಎಗಳನ್ನು ಎರಡು ವಲಯಗಳನ್ನಾಗಿ ವಿಂಗಡಿಸ್ತಾರೆ. ಯಾವುದೇ ಅಭಿವೃದ್ಧಿ ಕಾರ್ಯ ಕೈಗೊಳ್ಳುವಂತಿಲ್ಲ ಒಂದನೇದು. ಎರಡನೇದು, ಕೆಲ ಚಟುವಟಿಕೆಗಳು ನಿರ್ಬಂಧಿಸುವುದು. ಈಗ ಶಿಫಾರಸು ಏನಪ್ಪ ಅಂದರೆ, ಸುಸ್ಥಿರ ಕೃಷಿ ಚಟುವಟಿಕೆ ಮತ್ತು ಪ್ರವಾಸೋದ್ಯಮವನ್ನು ಪ್ರಚಾರ ಮಾಡೋದು, ಅರಣ್ಯ ಸಂರಕ್ಷಣೆ ಬಲಪಡಿಸುವುದು, ಮೂಲ ಸೌಕರ್ಯ ಅಭಿವೃದ್ಧಿಗೆ ಮಹತ್ವ ನೀಡುವುದು, ಪಶ್ಚಿಮ ಘಟ್ಟಗಳ ಪ್ರಾಮುಖ್ಯತೆಗೆ ಬಗ್ಗೆ ಸಾರ್ವಜನಿಕರಲ್ಲಿ ಅರಿವು ಮೂಡಿಸುವುದು. ಕೆಳಗಿನ ಚಟುವಟಿಕೆಗಳನ್ನು ನಿರ್ಬಂಧ ಮಾಡಿದ್ದಾರೆ. ಯಾವುದಂದರೆ ಗಣಿಗಾರಿಕೆ ಮಾಡುವಂತಿಲ್ಲ. ಆದರೆ ಇಲ್ಲಿ ಹೊಸ ಪಟ್ಟಣಗಳನ್ನು ನಿರ್ಮಾಣ ಮಾಡ್ಬೋದು, ಬೃಹತ್ ಮೂಲ ಸೌಕರ್ಯ ಯೋಜನೆಗಳನ್ನು ಕೈಗೊಳ್ಳಬಹುದು ಅಂತ ಸೂಚಿಸಿದ್ದಾರೆ. ಗಾಡ್ಗಿಲ್ ವರದಿ ಮತ್ತು ಕಸ್ತೂರಿ ರಂಗನ್ ವರದಿ ಬಗ್ಗೆ ನೋಡೋದಾದರೆ, ಕಸ್ತೂರಿ ರಂಗನ್ ವರದಿ ದೋಷಪೂರಿತವಾದಿಂದ ಕೂಡಿದ್ದು, ಸ್ಥಳೀಯ ಸಮುದಾಯಗಳ ಅಭಿಪ್ರಾಯಕ್ಕೆ ಅವರು ಆರ್ಥಿಕ ನಿರ್ಧಾರಗಳಿಗೆ ಈ ವರದಿಯಲ್ಲಿ ಯಾವುದೇ ಮನ್ನಣೆಯನ್ನು ನೀಡಿಲ್ಲ. ವರದಿಯಲ್ಲಿ ಯಾವುದೇ ಮನ್ನಣೆ ನೀಡಿಲ್ಲ ಅಂದರೆ ಅವೈಜ್ಞಾನಿಕದಿಂದ ಕೂಡಿದ ವರದಿ ಎಂದು ಮಾಧವ ಗಾಡ್ಗಿಲ್ ಟೀಕಿಸಿದರು. ಹಂಗಾರೆ ಅನುಷ್ಠಾನ ಸ್ಥಿತಿಗತಿ ಏನಪ್ಪ ಅಂದರೆ, ಕೇಂದ್ರ ಪರಿಸರ ಸಚಿವಾಲಯವು ಗಾಡ್ಗಿಲ್ ವರದಿಯನ್ನು ಕೈಬಿಟ್ಟು ಕಸ್ತೂರಿ ರಂಗನ್ ವರದಿಯನ್ನು ಅನುಷ್ಠಾನಗೊಳಿಸಲು ಕ್ರಮ ಕೈಗೊಳ್ಳಲಾಗುವುದು ಅಂತ ತಿಳಿಸಿದರು. ಹದಿನಾಲ್ಕನೇ ಇಸ್ವಿ ಬಂದಾಗ ಹದಿನೇಳರಿಂದ ಪರಿಸರ ಸಚಿವಾಲಯವು ಐವತ್ತಾರು ಸಾವಿರದ ಇನ್ನೂರ ಎಂಬತ್ತೈದು ಚದರ ಕಿಲೋಮೀಟರ್ ಪ್ರದೇಶವನ್ನು ಇ ಎಸ್ ಎ ಎಂದು ಘೋಷಿಸಿತು. ಆದರೆ ಕಸ್ತೂರಿ ರಂಗನ್ ವರದಿಯಲ್ಲಿ ಇ ಎಸ್ ಎ ಅರುವತ್ತು ಸಾವಿರ ಚದರ ಕಿಲೋಮೀಟರ್ ಎಂದು ಹೇಳಲಾಗಿತ್ತು. ಎರಡು ಸಾವಿರದ ಹದಿನೆಂಟರಲ್ಲಿ ಕೇರಳದಲ್ಲಿ ಸಂಭವಿಸಿದ ಪ್ರವಾಹ ಮತ್ತು ಭೂಕುಸಿತ ತೀವ್ರತೆಯ ಗಾಡ್ಗಿಲ್ ವರದಿಯನ್ನು ಅನುಷ್ಠಾನಗೊಳಿಸದಿದ್ದರೆ ಕಡಿಮೆಗೊಳಿಸಬಹುದಿತ್ತು ಅಂತ ಗಾಡ್ಗಿಲ್ ಅಭಿಪ್ರಾಯಪಟ್ಟಿದ್ದರು. ಕೇರಳದಲ್ಲಿ ಕಸ್ತೂರಿರಂಗನ್ ವರದಿ ಹೇಳಿರುವ ಹದಿಮೂರು ಸಾವಿರದ ನೂರ ಎಂಟು ಚದರ ಕಿಲೋಮೀಟರ್ಗಳಿಗಿಂತಲೂ ಒಂಬತ್ತು ಸಾವಿರದ ಒಂಬೈನೂರ ತೊಂಬತ್ತ್ಮೂರು ಪಾಯಿಂಟ್ ಏಳು ಚದರ ಕಿಲೋಮೀಟರ್ಗಳೆಂದು ಘೋಷಣೆ ಮಾಡಿದರು. ಕಸ್ತೂರಿರಂಗನ್ ವರದಿ ಬಗ್ಗೆ ಟೀಕೆಗಳು ಏನಪ್ಪ ಅಂದರೆ, ಏರಿಯಲ್ ಮತ್ತು ರಿಮೋಟ್ ಸೆನ್ಸಸಿಂಗ್ ದತ್ತಾಂಶ ಆಧಾರದ ಮೇಲೆ ಪಶ್ಚಿಮ ಘಟ್ಟಗಳ ಮೇಲೆ ಬೇರೆ ಬೇರೆ ವಲಯಗಳನ್ನಾಗಿ ವಿಂಗಡಿಸಲಾಗಿರುತ್ತದೆ. ಪ್ರಾಯೋಗಿಕವಲ್ಲದ ಕಾರಣ ಇದು ಕೆಲ ದೋಷಗಳಿಂದ ಕೂಡಿರುತ್ತದೆ. ಇ ಎಸ್ ಎ ಪ್ರದೇಶಗಳಲ್ಲಿ ರಬ್ಬರ್ ಎಸ್ಟೇಟ್ಗಳನ್ನು ಸೇರಿಸುವ ಸಮೀಕ್ಷೆಯ ದೋಷಗಳಿಂದ ಕೂಡಿರುತ್ತದೆ. ಬಾಟಮ್ ಅಪ್ ಅಪ್ರೋಚ್ ಆದ ಕಾರಣ ಈ ವರದಿಯನ್ನು ಅಧಿಕಾರಿಗಳಿಗೆ ಹೆಚ್ಚಿನ ಅಧಿಕಾರ ಸಿಕ್ಕಂತಾಗುತ್ತದೆ. ಇದು ರೈತರ ಶೋಷಣೆಗೆ ಕಾರಣವಾಗಬಹುದು. ಈ ವರದಿ ಅನುಷ್ಠಾನಗೊಂಡ ರೈತರನ್ನು ಒಕ್ಕಲೆಬ್ಬಿಸುವ ಕೆಲಸ ತೀವ್ರವಾಗುತ್ತದೆ. ಈ ವರದಿಯಲ್ಲಿ ಪರಿಸರ ಸೂಕ್ಷ್ಮ ಪ್ರದೇಶಗಳಲ್ಲಿಯೇ ಕೆಲವು ಸೂಕ್ಷ್ಮ ಪ್ರದೇಶಗಳ ಬಗ್ಗೆ ಉಲ್ಲೇಖಿಸಲಾಗಿರಲಿಲ್ಲ. ಕರ್ನಾಟಕದಲ್ಲಿ ಇದರ ವರದಿ ಅನುಷ್ಠಾನ ಏನಪ್ಪ ಅಂದರೆ, ಕರ್ನಾಟಕದಲ್ಲಿ ಕಸ್ತೂರಿರಂಗನ್ ವರದಿ ಹೇಳಿರುವ ಇಪ್ಪತ್ತು ಸಾವಿರದ ಆರುನೂರ ಅರವತ್ತೆಂಟು ಚದರ ಕಿಲೋಮೀಟರ್ಗಳಿಗಿಂತಲೂ ಹದಿನಾರು ಸಾವಿರದ ನೂರ ಹದಿನಾಲ್ಕು ಚದರ ಕಿಲೋಮೀಟರ್ಗಳಷ್ಟು ಪರಿಸರ ಸೂಕ್ಷ್ಮ ಪ್ರದೇಶವೆಂದು ಘೋಷಣೆ ಮಾಡಿರುತ್ತಾರೆ. ಇತ್ತೀಚೆಗೆ ಕರ್ನಾಟಕ ಸರ್ಕಾರದ ಸಚಿವ ಸಂಪುಟ ಸಭೆಯಲ್ಲಿ ಕಸ್ತೂರಿರಂಗನ್ ವರದಿಯಲ್ಲಿ ಹೇಳಿರುವಂತೆ ಇಪ್ಪತ್ತು ಸಾವಿರದ ಆರುನೂರ ಅರವತ್ತೆಂಟು ಚದರ ಕಿಲೋಮೀಟರ್ ಪ್ರದೇಶಗಳನ್ನು ಇ ಎಸ್ ಎ ಎಂದು ಪ್ರಸ್ತಾವನೆಯನ್ನು ತಿರಸ್ಕಾರ ಮಾಡಿರುತ್ತಾರೆ. ಆತ್ಮೀಯರೇ, ಇದು ಬರೀ ಮಾಹಿತಿ, ಪರೀಕ್ಷೆ ಬಂದಾಗ ಎದುರಿಸೋದಾಯಿತು. ಆರು ರಾಜ್ಯಗಳಲ್ಲಿ ಈ ಸಮಸ್ಯೆ ಇದೆ. ಇದನ್ನು ಹೀಗೆ ಇಟ್ಕೊಳ್ಳು, ಈ ಸಮಸ್ಯೆಯನ್ನು ಪರಿಹಾರ ಮಾಡಬೇಕಾಗಿದೆ. ಒಂದು ವೇಳೆ ಈ ವರದಿ ಜಾರಿಗೆ ಬಂದದ್ದೇ ಆದರೆ ಅನೇಕ ಐತಿಹಾಸಿಕ ಸ್ಥಳಗಳು, ಒಂದು ಎಕರೆ ಎರಡು ಎಕರೆ ಇರುವ ಜಮೀನುಗಳು, ಸಣ್ಣ ಸಣ್ಣ ಗ್ರಾಮಗಳು ಮುಳುಗಡೆಯಾಗುತ್ತವೆ ಎಂದು ಕೂಗು ಎದ್ದಿದೆ. ಈಗ ಕಣ್ಣೆದುರಿಗೆ ಭೂಕುಸಿತ ಕೇರಳದಲ್ಲಿ ನೋಡಿದ್ದೀರಾ, ಸಿರಾಲಿಯಲ್ಲಿ ಕೂಡ ಭೂಕುಸಿತ ಆಗಿತ್ತು. ಈ ಯೋಜನೆ ಅನುಷ್ಠಾನಗೊಂಡಿದ್ದೇ ಆದರೆ ಇಂತಹ ಸಮಸ್ಯೆಗಳು ಅನೇಕ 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 ಉದ್ಭವವಾಗ್ತವೆ. ನನ್ನದೊಂದು ಕಳಕಳಿ, ಅನೇಕ ಐತಿಹಾಸಿಕ ಸ್ಥಳಗಳು ಕಣ್ಮರೆಯಾಗುತ್ತವೆ. ಉದಾಹರಣೆ, ಸಿರಸಿಯಲ್ಲಿರುವ ಸಹಸ್ರಲಿಂಗ ಹತ್ತೊಂಬತ್ತು ನಲವತ್ತೇಳರಿಂದ ಇಲ್ಲಿಯವರೆಗೆ ನಾವು ನೋಡ್ಕೊಂಡು ಬಂದಿದ್ವಿ. ಒಂದು ವೇಳೆ ಯೋಜನೆ ಬಂದಿದ್ದೇ ಆದರೆ ಯಾವ ಲಿಂಗಗಳು ಕೂಡ ನೀವು ನೋಡಲಿಕ್ಕೆ ಸಿಕ್ಕೋದಿಲ್ಲ. ಸಿದ್ದಾಪುರ ತಾಲೂಕು ಅನೇಕ ಗ್ರಾಮಗಳು ಮುಳುಗಡೆ ಆಗುತ್ತವೆ. ಇದ್ರ ಬಗ್ಗೆ ದೊಡ್ಡ ಕೂಗೆ ಹೇಳಬೇಕಾಗಿದೆ. ನಾಳೆ ಸೋಮವಾರ ಸಿದ್ದಾಪುರ ತಾಲೂಕಿನಲ್ಲಿ ಮತ್ತೊಮ್ಮೆ ಕೂಗು ಎಬ್ಬಿಸಲಿದ್ದಾರೆ. ಪಕ್ಷಾತೀತವಾಗಿ ಎಲ್ಲ ರಾಜಕೀಯ ವರೇಣ್ಯರು, ಮಾನ್ಯ ಮಠಾಧೀಶಗಳೆಲ್ಲ ಸೇರಿ ಪ್ರತಿಭಟನೆ ನಿರ್ಣಯವನ್ನು ಕೈಗೊಂಡಿದ್ದಾರೆ. ಪಶ್ಚಿಮ ಘಟ್ಟಗಳ ಉಳಿಸಿ, ಅಘನಾಶಿನಿ ಬೇಡ್ತಿ ಯೋಜನೆಯ ಮೊದಲು ಹೇಗಿತ್ತು ಹಾಗೆ ಇರಲಿ, ಅದನ್ನು ಜಂಟಿ ಮಾಡಿ ನರ್ಮದಾ ನದಿಗೆ ಜೋಡಿಸಿ ಇನ್ನೆಲ್ಲೂ ತೆಗೆದುಕೊಂಡು ಹೋಗೋ ಕೆಲಸ ಮಾಡಬೇಡಿ ಎಂಬುದು ಅವರ ಕೂಗಾಗಿತ್ತು.
ಧನ್ಯವಾದಗಳು. ಇನ್ನು ಹೆಚ್ಚಿನ ವಿಷಯದೊಂದಿಗೆ ಮುಂದಿನ ವಿಡಿಯೋಗಳಲ್ಲಿ ನಾನು ನಿಮಗೆ ಸಿಗಲಿದ್ದೇನೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಧ್ವನಿಗೆ ಬೆಂಬಲ ಸೂಚಿಸಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭಾರತ್ ಮಾತೆ.